ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಡಿ ಚಾರ್ಜ್ ಶೀಟ್ ಅನ್ನ ನ್ಯಾಯಮೂರ್ತಿಗಳಾದ ಪರಶುರಾಮ್ ಅವರಿಗೆ ಸಲ್ಲಿಸಲಾಗಿದ್ದು, ಎಸ್ಪಿ ಚಂದನ್ ಹಾಗೂ ಕಾಮಾಕ್ಷಿಪಾಳ್ಯ ಪೊಲೀಸರು ಈ ಒಂದು ಚಾರ್ಜ್ ಶೀಟ್ ಅನ್ನ ನ್ಯಾಯಮೂರ್ತಿಗಳ ಮುಂದೆ ಸಲ್ಲಿಸಿದ್ದಾರೆ. ಈ ಒಂದು ಕೇಸ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ನ ಪಡೆದುಕೊಳ್ತಾ ಇದೆ. ಈ ಒಂದು ಕೇಸ್ನಲ್ಲಿ ಭಯಾನಕತೆ ತೆರೆದುಕೊಳ್ತಾ ಇದ್ದಿದ್ದು, ಈ ಒಂದು ಕೇಸ್ನಲ್ಲಿ ಯಾರ್ಯಾರು ಯಾವ್ಯಾವ ಆರೋಪಿಗಳ ಮೇಲೆ ಯಾವ್ಯಾವ ಕೇಸ್ಗಳನ್ನ ದಾಖಲಿಸಿದ್ದಾರೆ ಪೊಲೀಸರು, ಈ ಕುರಿತು ಒಂದು ಬ್ರೇಕಿಂಗ್ ಲಭ್ಯವಾಗ್ತಾ ಇದೆ, ನೋಡ್ಕೊಂಡ್ ಬರೋಣ ಬನ್ನಿ. ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಕ್ಕಂತಾಗ್ತಾ ಇದೆ. ಚಾರ್ಜ್ ಶೀಟ್ ಸಲ್ಲಿಕೆ ಬಳಿಕ ತೆರೆದುಕೊಳ್ತಿದೆ ಭಯಾನಕತೆ. ದರ್ಶನ್ ಮತ್ತು ಗ್ಯಾಂಗ್ ವಿರುದ್ಧ ಹಾಕಿರೋ ಕೇಸ್ ಯಾವುದು, ಯಾವ್ಯಾವ ಸೆಕ್ಷನ್ಗಳ ಅಡಿ ಡಿ ಗ್ಯಾಂಗ್ ವಿರುದ್ಧ ಕೇಸ್ ದಾಖಲಿಸಲಾಗಿದೆ, ಪೊಲೀಸರು ಹಾಕಿರೋ ಕೇಸ್ಗಳು ಯಾವ್ಯಾವು, ದರ್ಶನ್ಗೆ ಕಂಟಕ ಆಗುವ ಅಂಶಗಳು ಉಲ್ಲೇಖವಾಗಿದೆ, ಅವು ಯಾವ್ಯಾವು, ತನಿಖಾಧಿಕಾರಿಗಳ ಚಾರ್ಜ್ ಶೀಟ್ನಲ್ಲಿರೋ ಮಾಹಿತಿ ಏನು? ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಕ್ಕಂತಾಗ್ತಾ ಇದೆ. ಚಾರ್ಜ್ ಶೀಟ್ ಸಲ್ಲಿಕೆ ಬಳಿಕ ಭಯಾನಕತೆ ತೆರೆದುಕೊಳ್ತಾ ಇದೆ. ದರ್ಶನ್ ಅಂಡ್ ಗ್ಯಾಂಗ್ ವಿರುದ್ಧ ಹಾಕಿರೋ ಕೇಸ್ ಯಾವ್ದ್ಯಾವ್ದು, ರೇಣುಕಾಸ್ವಾಮಿಯನ್ನ ಯಾವ ಯಾವ ರೀತಿ ಇವರು ಹಲ್ಲೆ ಮಾಡಿ ಅವನನ್ನ ಕೊಲೆಗೈದಿದ್ದಾರೆ ಎಂಬುದರ ಸಾಕ್ಷ್ಯಗಳು ಸಿಕ್ಕಿವೆ. ಪೊಲೀಸರು ಹಾಕಿರೋ ಕೇಸ್ಗಳು ಯಾವ್ಯಾವು, ದರ್ಶನ್ಗೆ ಹಾಗಾದ್ರೆ ಈ ಎಲ್ಲಾ ಕೇಸ್ಗಳು ಕಂಟಕವಾಗ್ತವಾ ಹೇಗೆ, ತನಿಖಾಧಿಕಾರಿಗಳ ಚಾರ್ಜ್ ಶೀಟ್ನಲ್ಲಿರೋ ಮಾಹಿತಿ ಏನು? ಕಿಡ್ನಾಪ್ ಕೇಸ್ ಚಿತ್ರದುರ್ಗದಿಂದ ಅಕ್ರಮವಾಗಿ ಕರೆತಂದಿದ್ದು, ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಅಕ್ರಮವಾಗಿ ಕಿಡ್ನಾಪ್ ಮಾಡಿ ಕರೆತಂದಿದ್ದಾರೆ. ಈಗಾಗಲೇ 14 ಆರೋಪಿಗಳು ಈ ಒಂದು ಕಿಡ್ನಾಪ್ ಕೇಸ್ನಲ್ಲಿ ಭಾಗಿಯಾಗಿರುವುದು ತಿಳಿದು ಬರ್ತಾ ಇದೆ. ಕೊಲೆ ಕೇಸ್ ಶೆಡ್ನಲ್ಲಿ ಮಾರಣಾಂತಿಕ ಹಲ್ಲೆ ಮತ್ತು ಕೊಲೆ. ಕೊಲೆ ಕೇಸ್ ಶೆಡ್ನಲ್ಲಿ ಮಾರಣಾಂತಿಕ ಹಲ್ಲೆ ನಡೆಸಿದ್ದು ಪವಿತ್ರ ಗೌಡ ಮತ್ತೆ ದರ್ಶನ್ ಎಂಬುವ ಹೆಸರು ಕೇಳಿ ಬರ್ತಾ ಇದೆ. 14 ಆರೋಪಿಗಳು ಸಹ ಮಾರಣಾಂತಿಕವಾಗಿ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ನಡೆಸಿದ್ದಾರೆ. ಪವಿತ್ರ ಗೌಡ ಚಪ್ಪಲಿಯಿಂದ ಹೊಡೆದು ಕಿಲ್ ಹಿಮ್ ಎಂದಿದ್ರಂತೆ. ಶೆಡ್ನಲ್ಲಿ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾರೆ. ಸಾಕ್ಷ್ಯನಾಶ ಕೇಸ್, ಕೊಲೆ ನಂತರ ಸಾಕ್ಷ್ಯನಾಶಕ್ಕೂ ಕೂಡ ಯತ್ನ ನಡೆಸಿದ್ರು. ಸಾಕ್ಷ್ಯನಾಶ ಮಾಡಿ ಕೊಲೆ ನಂತರ ಸಾಕ್ಷ್ಯನಾಶಕ್ಕೂ ಕೂಡ ಯತ್ನಿಸಿದ್ರಂತೆ. ಇದರಲ್ಲಿ ಈಗಾಗಲೇ 3 ಜನರ ಹೆಸರು ಕೇಳಿ ಬರ್ತಾ ಇದೆ. ಒಳಸಂಚು ಗುಂಪಾಗಿ ಸೇರಿ ಕೊಲೆಗೆ ಸ್ಕೆಚ್ ಮಾಡಿದ್ರಂತೆ. ಎಲ್ಲರೂ ಸೇರಿ ಗುಂಪಾಗಿ ಕೊಲೆಗೆ ಸ್ಕೆಚ್ ಹಾಕಿ ಒಳಸಂಚು ನಡೆಸಿ ಈ ಒಂದು ಕೊಲೆಗೆ ಸ್ಕೆಚ್ ಹಾಕಿದ್ರಂತೆ.
ದರೋಡೆ ಕೇಸ್. ರೇಣುಕಾ ಸ್ವಾಮಿ ಮೇಲೆ ಚಿನ್ನಾಭರಣದ ಕಳ್ಳತನದ ಆರೋಪ ಹೊರಿಸಿ ಅವರನ್ನ ಹೇಗಾದ್ರೂ ಮಾಡಿ ಕೊಲೆ ಮಾಡಬೇಕೆಂದು ಸ್ಕೆಚ್ ಹಾಕಿದ್ರಂತೆ. ಈ ರೀತಿಯಾದಂತಹ ಆರೋಪಗಳನ್ನ ವ್ಯಕ್ತಪಡಿಸಿ ರೇಣುಕಾ ಸ್ವಾಮಿಯ ಮೇಲೆ ಗುಂಪುಗಾರಿಕೆಯಿಂದ ಕೊಲೆ ಮಾಡಲು ಸಂಚು ನಡೆಸಿದ್ದಾರೆ. ಕಾನೂನು ಬಾಹಿರ ಗುಂಪುಗಾರಿಕೆ, ಕೊಲೆ ಗುಂಪಿನಿಂದ ಸಂಚು. ಈ ಒಂದು ಡಿ ಗ್ಯಾಂಗ್ ನಡೆಸಿದಂತ ಮಾರಣಾಂತಿಕ ಹಲ್ಲೆ ಮತ್ತು ಕೊಲೆಯಿಂದಾಗಿ ಇದೆಲ್ಲ ಕಾನೂನು ಬಾಹಿರವಾಗಿದ್ದು, ಗುಂಪುಗಾರಿಕೆ, ಕೊಲೆ ಗುಂಪಿನಿಂದ ಸಂಚು ಮತ್ತು ಸ್ಕೆಚ್ ಹಾಕಲಾಗಿತ್ತಂತೆ.